Hi, hello everyone, welcome back to my new vlog. ಈ ವ್ಲಾಗು ಹೇಗೆ ಮೂವ್ ಆಗುತ್ತೆ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ನೋಡೋಣ ಹೇಗಾಗುತ್ತೆ. ಸೊ ಹಾಗೆ ವಿಡಿಯೋ ಮಾಡ್ತೀನಿ. ಆ್ಯಂಡ್ ಇನ್ನೊಂದು, ನಾನು ನಿನ್ನೆ ಹಾಸ್ಪಿಟಲ್ಗೆ ಹೋಗಿದ್ನಲ್ಲ, ಸೊ ಅಲ್ಲಿ ನನ್ನ ಟ್ಯಾಬ್ಲೆಟ್ಸ್ ಎಲ್ಲ ಏನೂ ಇಸ್ಕೊಬಂದಿರಲಿಲ್ಲ. ಸೊ ಅದನ್ನು ಈಸ್ಕೊಬರೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ ಇವತ್ತು ನಾನು. ಆ್ಯಂಡ್ ನಾನು ಇವತ್ತೆಲ್ಲ ಊರಿಗೆ ಹೋಗ್ತಾ ಇರೋದು ಮೈಸೂರಿಗೆ, ನಾಳೆ ಹೋಗ್ತೀನಿ, ನಾಳೆ ಈವ್ನಿಂಗ್ ಅಷ್ಟರಲ್ಲಿ. ಆ್ಯಂಡ್ ಇನ್ನೊಂದು, ಇವತ್ತು ಹರ್ಷಿ ಕೂಡ ರಜೆ ಹಾಕಿದ್ದಾಳೆ ಡ್ಯೂಟಿಗೆ ಹೋಗಿಲ್ಲ, ಅವಳಿಗೂ ಸ್ವಲ್ಪ ಹುಷಾರಿಲ್ಲ ಅಂತ. ಸೊ ಹಾಗಾಗಿ ಸಿಗ್ತೀನಿ ಅಂತ ಹೇಳಿದ್ದಾಳೆ. ಅಂದರೆ ಅವಳು ಒಂದು 4 ಗಂಟೆ 5 ಗಂಟೆ ಹಂಗೆ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಅಂದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಸೊ ಅವಳು ಕೂಡ ನಿನ್ನೆ ಹಾಸ್ಪಿಟಲ್ಗೆ ಹೋಗಿಲ್ಲಂತೆ, ಸೊ ಹಾಗಾಗಿ ರೆಸ್ಟ್ ಮಾಡಬೇಕಲ್ವ. ರೆಸ್ಟ್ ಮಾಡಿ ನನಗೊಂದು 5 o'clock 4 o'clock ಹಂಗೆ ಸಿಗ್ತಾಳೆ. ನೋಡೋಣ, ಅವಳನ್ನು ಕೂಡ ಮೀಟ್ ಮಾಡಬೇಕು. ಬೆಳಗ್ಗೆನೇ ಸಹನ ಫೋನ್ ಮಾಡಿದ್ಲು, ಬಟ್ ಏನಂದರೆ ನಾನು ರಿಸೀವ್ ಮಾಡಿಲ್ಲ, ಅವಾಗ ತಾನೇ ಮಲಗಿದ್ದೆ ಅಂತ ಅಂದ್ಬಿಟ್ಟು, ಅಯ್ಯೋ ಯಾರಪ್ಪ ನಿದ್ದೆ ಎಲ್ಲ ಹಾಳು ಮಾಡ್ತಾಳೆ ಅಂದ್ಬಿಟ್ಟು ರಿಸೀವ್ ಮಾಡಿರಲಿಲ್ಲ. ಸೊ ಅವಳಿಗೂ ಕೂಡ ಕಾಲ್ ಮಾಡಬೇಕು, ಏನು ಹೇಳ್ತಾಳೋ ಗೊತ್ತಿಲ್ಲ. ಚುಂಚುನ್ ಕಟ್ಟೆಗೆ ಹೋಗೋಣ ಅಂತ ಹೇಳಿದ್ನಲ್ಲ, ಮೇ ಬಿ ಚುಂಚುನ್ ಕಟ್ಟೆಗೆ ಹೋಗೋಣ ರೆಡಿ ಆಗು ಅಂತ ಹೇಳೋದಕ್ಕೆ ಏನಾದರೂ ಕಾಲ್ ಮಾಡಿದ್ಲೋ ಏನೋ ಗೊತ್ತಿಲ್ಲ. ನೋಡೋಣ, ಅವಳಿಗೂ ಕಾಲ್ ಮಾಡಬೇಕು. ನಾನು ಇವಾಗ ಜಸ್ಟ್ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ ಅಷ್ಟೇ, ಹಾಸ್ಪಿಟಲ್ಗೆ ಹೊರಡ್ಬೇಕಲ್ಲ ಅಂತ. ಹರ್ಷಿ ಸಿಗ್ತಾಳೆ, ಹರ್ಷಿ ಮೀಟ್ ಮಾಡಬೇಕು. ಆ್ಯಂಡ್ ಇನ್ನೊಂದು, ನಾನು ಅವತ್ತು ಸ್ಯಾರಿ ವರಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಂಡ್ನಲ್ಲ, ಅದು ಹೊಲಿಯೋದಕ್ಕೆ ಕೊಟ್ಟಿದ್ನಲ್ಲ, ಸೊ ಅದಕ್ಕೆ ನಾನು ಅಳತೆ ಬ್ಲೌಸ್ನೇ ಕೊಟ್ಟಿಲ್ಲ. ಆ್ಯಂಡ್ ಊರಿಂದನೂ ಕೂಡ ತೊಗೊಬರಲಿಲ್ಲ, ಮರ್ತ್ಕೊ ಬಂದುಬಿಟ್ಟೆ ನಾನು. ಸೊ ಅದನ್ನು ಕೂಡ ಅಳತೆ ಬ್ಲೌಸು ಕೊಡಬೇಕು, ಅದನ್ನೇ ನೋಡ್ತಾ ಇದ್ದೀನಿ ಮನೇಲಿ ಇಲ್ಲಿ ಯಾವ್ದು ಸಿಗುತ್ತೆ ಅಂತ ಬ್ಲೌಸ್ನ ನಾನು ಹುಡುಕ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು, ಮುಂಚೆ ಒಂದು ಸ್ಯಾರಿ ಕೊಟ್ಟಿದ್ದೆ, ಅದನ್ನು ಹೊಲ್ಸ್ಕೊಳ್ಳೋಣ ಅಂತ ಭೀಮ್ ಅಮಾವಾಸ್ಯೆಗೆ. ಇನ್ನೇನು ಭೀಮ್ ಅಮಾವಾಸ್ಯೆ ಕೂಡ ಬಂತು, ಸೊ ಅದಕ್ಕೆ ಮುಂಚೆನೇ ಒಂದು ಸ್ಯಾರಿ ಕೊಟ್ಟಿದ್ದೆ, ಅದನ್ನು ಬ್ಲೌಸ್ ಹೊಲ್ಕೊಡಿ ಅಕ್ಕ ಅಂತ ಅದನ್ನು ಕೂಡ ಕೇಳಬೇಕು. ಸೊ ಅದಕ್ಕೂ ಕೂಡ ಅಳತೆ ಬ್ಲೌಸ್ ಇಲ್ಲ, ಈಸ್ಕೊ ಬಂದುಬಿಟ್ಟೆ ನಾನು. ಅದೇ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗಿದ್ನಲ್ಲ, ಸೊ ಅವಾಗ ಹಾಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಅದೇ ಸೀರೆ ಬ್ಲೌಸಲ್ಲಿ ಕೊಟ್ಟಿದ್ದೆ, ಅದು ಪರ್ಫೆಕ್ಟ್ ಅಳತೆ ನನಗೆ. ಈಸ್ಕೊ ಬಂದುಬಿಟ್ಟೆ ನಾನು, ಈಗ ಅದನ್ನೇ ತೊಗೊಂಡೋಗಿ ಕೊಡಬೇಕು. ಸೊ ಅದನ್ನ ಈಸ್ಕೊ ಬಂದಿದ್ದೆ ನಾನು ಅವತ್ತು, ಈಗ ಅದನ್ನ ಎತ್ಕೊ ಬಂದಿಲ್ಲ. ಬೇರೆ ಇಲ್ಲೇ ನಮ್ಮ ಅಮ್ಮನ ಮನೆ ಹುಡುಕ್ಬಿಟ್ಟೆ ಒಂದು ಕೊಡ್ತೀನಿ, ಇಲ್ಲ ಅಂತಂದರೆ ನಾನೇ ಹೋಗಿ ಅಲ್ಲೇ ಅಳತೆ ಕೊಟ್ಬಿಟ್ಟು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅಲ್ಲಿಗೂ ಕೂಡ ಹೋಗಬೇಕು. ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಮೂವ್ ಆಗುತ್ತೆ. ಸೊ ಓಕೆ ಗೈಸ್, ನಾನು ಟಿಫನ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಗಾಯ್ಸ್, ಹೊರಗಡೆ ಹೋಗೋದ ಅಂತಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ ಕೇರ್ನಗರದಲ್ಲಿ. ಫುಲ್ ಮಳೆ ಬಿಸಿಲು ಎರಡು ಬಂದೈತೆ.
ಛತ್ರಿ ಏನ್ ಬೇಡ ಅಲ್ವಾ?
ಛತ್ರಿ ಬೇಡ, ಸಿಕ್ಕಾಪಟ್ಟೆ ಮಳೆ ಗೈಸ್. ನಾನೊಂದು ವಾಟರ್ ಬಾಟಲ್ ಎತ್ಕೊಂಡಿದ್ದೀನಿ, ಮಳೆ ಅಲ್ವಾ ಅದಕ್ಕೆ ಬಿಸಿನೀರು ಹಾಕೋಬಿಟ್ಟಿದ್ದೀನಿ,
ಕುಳ್ಳ ಕೊಡ್ತದೆ.
ಬಿಸಿನೀರು ಹಾಕೋಬಿಟ್ಟಿದ್ದೀನಿ ಗೈಸ್. ಇವಾಗ ಹೊರಡ್ತಾ ಇದ್ದೀನಿ, ಹಾಸ್ಪಿಟಲ್ ಹತ್ರ ಹೋಗಿ ಸಿಗ್ತೀನಿ. ಗೈಸ್, ಹರ್ಷಿ ಬಂದು ಫೈನಲಿ. ನಾವು 5 ಗಂಟೆ ಹಂಗೆ ಸಿಗದ ಅಂತ ಮಾತಾಡ್ಕೊಂಡಿದ್ದು. ಇವಳು ನೋಡಿದ್ರೆ 1:45 ನಂಗೆನೆ, 1:45 2 ಗಂಟೆ, ಅದೇ 2 ಗಂಟೆಗೆನೆ ಮೀಟ್ ಮಾಡಿದ್ದೀವಿ. ಇವಳಿಗೆ ಹುಷಾರಿಲ್ಲ ಗೈಸ್, ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಪಾಪ ಶೀತ ಆಗ್ಬಿಟ್ಟೈತೆ, ಈಗಿನ ವೆದರೇ ಅಷ್ಟು ಅಲ್ವಾ, ಅದಕ್ಕೆ ಕೋಲ್ಡ್ ಆಗ್ಬಿಟ್ಟಿದೆ ಇವಳಿಗೆ. ಅವ್ರ ಜೊತೆಗೆ ಅವ್ರ ಅಕ್ಕ ಬಂದವರು, ಅವ್ರು ಫುಲ್ ಎಕ್ಸ್ಪ್ರೆಸ್ ಹೋಯ್ತಾ.
ಹೋಗೋ ಬೇಗ ಬ್ಯಾಂಕ್ಗೆ.
ಗೈಸ್, ಇವಾಗ ನಾವು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದಾಯಿತು. ನಾನು ಅಲ್ಲಿ ಏನು ಈ ವಿಡಿಯೋಸ್ ಏನು ಮಾಡ್ಕೊಳ್ಳಿಲ್ಲ. ಇವಾಗ ಇವಳು ಯಾವ ಹಾಸ್ಪಿಟ್ಲಿಗೆ? ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ ಇವಾಗ. ಇವ್ರ ಅಕ್ಕ ಸ್ವಲ್ಪ ಬ್ಯಾಂಕ್ ಹತ್ರ ಏನೋ ಬಂದವ್ರು. HDFC ಬ್ಯಾಂಕಾ? HDFC bank. Guys, ನಾವೀಗ HDFC ಬ್ಯಾಂಕಿಗೆ ಬಂದಿದ್ದೀವಿ. ಅವ್ರ ಅಕ್ಕ ಏನೋ ಮಾಡಿಸ್ತವ್ರೆ. ಸ್ಲಿಪ್ಪರ್ ಹತ್ರ ವಿಡಿಯೋ ಮಾಡ್ಕೋಬೇಕಿತ್ತು, ಲಿಪ್ಸ್ಟಿಕ್ದು ಮಾಡ್ಕೋಬೋದಿತ್ತು. ಶೆಟ್.
ತೋರ್ಸೋಣ ಇಲ್ಲಿ.
ಗೈಸ್, ಇವಳು ಲಿಪ್ಸ್ಟಿಕ್ ತಗೊಂಡಿದ್ದಾಳೆ.
ಅಲ್ಲ, ನನ್ನ ಚಿಕ್ಕಿಗೆ.
ಅವ್ರು ಚಿಕ್ಕಿಗಂತೆ. ಎರಡು ಕಡೆ ಐತೆ ಗೈಸ್. ಇದು ನಾರ್ಮಲ್ ಲಿಪ್ಸ್ಟಿಕ್ಕು, ಇದು ಮ್ಯಾಟ್. ಎರಡು ಕಡೆ ಐತೆ. ಹಂಗೆ ಸ್ಲಿಪ್ಪರ್ ನೋಡ್ದೆ ಗೈಸ್, ತುಂಬ ಚೆನ್ನಾಗಿತ್ತು. ಗೈಸ್, ನಾವಿವಾಗ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಬಟ್ ಇಲ್ಲಿಗೆ ಬಂದು ನಾನು ತುಂಬ ವರ್ಷಗಳೇ ಆಯಿತು. ಒಂದ್ಸಲಿ ಕಾಲೇಜ್ ಟೈಮಲ್ಲಿ ಇದ್ದಾಗ ಕಣ್ಣೇನೋ ತೋರ್ಸಕ್ಕೆ ಬಂದಿದ್ದೆ ಅಷ್ಟೇ. ಅದೇ ಲಾಸ್ಟ್, ಇನ್ನು ನಾನು ಬಂದೇ ಇಲ್ಲ. ಹರ್ಷಿಯಿಂದ ಗೌರ್ಮೆಂಟ್ ಹಾಸ್ಪಿಟ್ಲು ನೋಡಂಗಾಯ್ತು ನಾನು. ಅಂದರೆ ಫಸ್ಟೆಲ್ಲ ಇಲ್ಲೇ ಬರ್ತಿದ್ರು ಗೈಸ್. ಆದರೆ ಇವಾಗ ಏನು ಅಂತಂದರೆ ಅಲ್ಲಿ ತಾಯಿ, ಅದ್ಯಾವುದು, ತಾಯಿ ಹೆಣ್ಣು ಮಕ್ಕಳ ಅದು ಹಾಸ್ಪಿಟಲ್ ಮಾಡೋರೆ. ಸೊ ಹಾಗಾಗಿ ಇಲ್ಲಿ ಯಾರೂ ಅಷ್ಟು ಬರೋದೇ ಇಲ್ಲ, ಎಲ್ಲರೂ ಅಲ್ಲಿಗೆ ಹೋಯ್ತಾರೆ. ನಂಗೆ ಗೊತ್ತೇ ಇಲ್ಲ ಗೈಸ್, ಎಲ್ಲರೂ ಅಲ್ಲೇ ತೋರಿಸ್ತಾರೆ ಅಂತಲೇ ಅಂದ್ಕೊಂಡಿದ್ದೆ. ಇದು ಹಾಸ್ಪಿಟ್ಲು ಕ್ಲೋಸ್ ಆಗ್ಬಿಟ್ಟೈತೆ ಅಂತ. ಇವಳಂದ್ಲು, ಏನಿಲ್ಲ, ಓಪನ್ ಇದೆ ಅದು, ಅಲ್ಲೇ ಬೇರೆಯವ್ರಿಗೆ ನೋಡೋದು, ಅಲ್ಲಿ ಬರೀ ತಾಯಿ ಮಕ್ಳಿಗೆ ಮಾತ್ರ ನೋಡೋದು, ಅಂದರೆ ಗರ್ಭಿಣಿಯರಿಗೆ ಮತ್ತು ಮಕ್ಳಿಗೆ ಅಷ್ಟೇ ನೋಡೋದು ಅಂತ ಹೇಳಿದ್ಲು ಇವಳು. ಗೈಸ್, ನಾನು ಯಾವ ವಾರ್ಡ್ ಗೊತ್ತಾ ಕಣ್ಣು ತೋರ್ಸಕ್ಕೆ ಬಂದಿದ್ದು? ಈ ಕಡೆನೇ, ಈ ಸೈಡಲ್ಲೇ ಒಂದು ಮೂರನೇ ವಾರ್ಡಲ್ಲೇನೋ ನಾನು ತೋರ್ಸಕ್ಕೆ ಬಂದಿದ್ದೆ ಅವಾಗ.
ಕಣ್ಣಿಗೇನಾಗಿತ್ತು?
ಏ, ನಂಗೆ ಸ್ಪೆಕ್ಸ್ ಕೊಟ್ಟಿರ್ಲಿಲ್ವಾ ತಲೆನೋವಿಗೆ? ಅವಾಗ ತೋರ್ಸಕ್ಕೆ ಇಲ್ಲಿಗೆ ಬಂದಿದ್ದು ಕಾಲೇಜ್ಗೆ ಹೋಗ್ಬೇಕಾದ್ರೆ. ಗೈಸ್, ನಾನು ಸಹನನ್ ಜೊತೆ ಕಾಲಲ್ಲಿ ಮಾತಾಡ್ತಿದ್ದೆ, ಹಂಗೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಹರ್ಷಿ ಟ್ಯಾಬ್ಲೆಟ್ ಇಸ್ಕೋತಾ ಇದ್ದಾಳೆ. ಏನಂತಂದರೆ, ನಾನು ಬೆಳಗ್ಗೆ ನಾನು ಹಾಸ್ಪಿಟಲ್ಗೆ ಹೋಗಿದ್ದಾಗ ಸಹನನ್ನು ಕೂಡ ಮೀಟ್ ಮಾಡಬೇಕಾಗಿತ್ತು. ಬಟ್ ನಂಗೆ ಏನೋ ಕೆಲಸ ಇತ್ತು ಅಂದ್ಬಿಟ್ಟು ನಾನು ಹೊರಟ್ಬಿಟ್ಟೆ. ಅವಳು ಕೂಡ ಹೊರಟ್ಲು. ಆಮೇಲೆ ಕಾಲ್ ಮಾಡಿ ಬೈತಾವಳೆ ನನಗೆ, ಅವಳನ್ನ ಮಾತ್ರ ಮೀಟ್ ಮಾಡಿದ್ಯಾ, ನನ್ನನ್ನು ಮೀಟ್ ಮಾಡಿಲ್ಲ ಅಂತ. ಗೈಸ್, ಹರ್ಷಿ ಹೋದ್ಲು. ಅಲ್ಲಿಂದ ನಾನು ನಮ್ಮಮ್ಮ ಸಿಕ್ಕಿದ್ರು, ತರಕಾರಿ ತಗೋತವ್ರು ನಮ್ಮಮ್ಮ.
ಬಾತ್ ಮಾಡೋಣ ಅಂತ ತರಕಾರಿ ತಗೋತವ್ರೆ. ಸೊ ನಾನು ಕೂಡ ಚೈಲ್ಡ್ಹುಡ್ ಮೆಮೊರೀಸ್ನ ಮತ್ತೆ ರೀಕಾಲ್ ಮಾಡೋಣ ಅಂತ ಅಂದ್ಕೊಂಡು ಇದು ಎಲ್ಚಿ ಹಣ್ಣು ಪ್ಯಾಕೆಟ್ ತೊಗೊಂಡಿದ್ದೀನಿ. ಅವತ್ತು ಹುಣ್ಸೆ ಹಣ್ಣು ಪ್ಯಾಕೆಟ್ ತೊಗೊಂಡಿದ್ದೆ. ಸೊ ಇದು ಎಲ್ಚಿ ಹಣ್ಣು ಪ್ಯಾಕೆಟು. ಸ್ಕೂಲ್ ಬಿಟ್ಟೈತೆ ಗೈಸ್, ಅದಕ್ಕೆ ಮಕ್ಕಳೆಲ್ಲ ಈಚೆ ಆಟ ಆಡ್ತವ್ರೆ. ಸ್ವಲ್ಪ ಸೌಂಡ್ ಜಾಸ್ತಿ ಆ್ಯಂಡ್ ವೆಹಿಕಲ್ ಸೌಂಡ್ ಕೂಡ.
ನುಗ್ಗೆಕಾಯಿ 80, ಅರ್ಧ ಕೆಜಿ. ಈ ಸೊಪ್ಪು 80.
ಫುಲ್ಲು ಮುಖ ಎಲ್ಲ ನೋಡಿ ಒಳ್ಳೆ ಸ್ವೆಟ್ ಆಗ್ಬಿಟ್ಟೈತೆ. ಹಂಗೆ ಬೆಳಗ್ಗೆಯಿಂದ ತಿರ್ಗಾಡಿ ತಿರ್ಗಾಡಿ ಹಾಸ್ಪಿಟ್ಲು, ಮತ್ತೆ ಹರ್ಷಿ ಜೊತೆ ಹಾಸ್ಪಿಟ್ಲು, ಮತ್ತೆ ನಮ್ಮ ಅಮ್ಮನ ಜೊತೆ ಸ್ವಲ್ಪ ಬ್ಯಾಂಕ್ ಪಾಸ್ಬುಕ್ ಏನೋ ಎಂಟ್ರಿ ಮಾಡಿಸ್ಬೇಕಾಗಿತ್ತು HDFCದು. ಸೊ ಅದಕ್ಕೆ ಹೋಗಿ ಅವಳ ಜೊತೆ ಅಷ್ಟೊಂದು ಸುತ್ಕೊಂಡು ಇವಾಗ ಬಂದು ನಾನು ಸ್ವಲ್ಪ ಶ್ರೀನಿಧಿ ಸ್ಟೋರ್ಗೆ ಹೋಗಿ ಇವಾಗ ತರಕಾರಿ ಹತ್ರ ಬಂದಿದ್ದೀವಿ. ಇವಾಗ ಮನೆಗೆ ಹೋಗಿ ಮತ್ತೆ ನಾನು ಸ್ವಲ್ಪ ಹೊರಗಡೆ ಹೋಗ್ಬೇಕು, ಅಂದರೆ ಹಾಸ್ಪಿಟಲ್ದು ಡಾಕ್ಟ್ರಿಗೆ ತೋರಿಸ್ಬೇಕಲ್ವ. ಸೊ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ಅಷ್ಟೇ, ನಾನು ಇನ್ನೂ ಡಾಕ್ಟ್ರಿಗೆ ತೋರಿಸಿಲ್ಲ. ಸೊ ಅವ್ರು ಕೂಡ ತೋರ್ಸೋಕೆ ಹೋಗಬೇಕು. ಅವ್ರಿಗೆ ತೋರಿಸಿ, ಅಂದರೆ ಅವ್ರು ಹೇಳಬೇಕಲ್ಲ ಯಾವಾಗ ಯಾವಾಗ ಅಥವಾ ಅದೇ ಟ್ಯಾಬ್ಲೆಟಾ ಸರಿನಾ ಏನು ಎತ್ತ ಅಂತೆಲ್ಲ ನೋಡಬೇಕಲ್ಲ. ಸೊ ಮತ್ತೆ ಸಂಜೆ ಹೋಗ್ಬೇಕು. ಅವಾಗ ಹರ್ಷಿತಾ ಬರ್ತೀನಿ ಅಂತ ಹೇಳಿದ್ದಾಳೆ, ಹರ್ಷಿ ಬರ್ತಾಳೆ ಅವಾಗ. ಓಕೆ ಗಾಯ್ಸ್, ನಾನು ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ.
ಆ್ಯಂಡ್ ನಾನು ಹಾಗೆ ಹೋಗ್ಬೇಕಾದ್ರೆ ಜಾಕ್ ಫ್ರೂಟ್ನ ತೊಗೊಳ್ಳೋಣ ಅಂತ ಹೋದೆ. ನಾನು ಯಾವಾಗಲೂ ಇವ್ರ ಹತ್ರನೇ ತೊಗೊಳ್ಳೋದು. ಕೆ.ಆರ್. ನಗರಕ್ಕೆ ಹೋದಾಗ ಇವ್ರ ಹತ್ರ ಯಾವಾಗಲೂ ಸ್ವೀಟ್ ಇರುತ್ತೆ ಹಣ್ಣು. ಆ್ಯಂಡ್ ಚೆನ್ನಾಗೂ ಕೂಡ ಕಟ್ ಮಾಡಿ ಕ್ಲೀನ್ ಮಾಡಿ ಕೊಡ್ತಾರೆ. ಅದಕ್ಕೆ ನಾನು ಯಾವಾಗಲೂ ಇವ್ರ ಹತ್ರನೇ ತೊಗೋತೀನಿ. ಕೆಲವರೆಲ್ಲ ಫುಲ್ ಗಲೀಜು ಮಾಡ್ಕೊಬಿಟ್ಟಿರ್ತಾರೆ.
ಇವ್ರ ಹತ್ರ ಪರವಾಗಿಲ್ಲ, ಅದಕ್ಕೆ ತೊಗೊಂಡೆ. ಗೈಸ್, ನಾವು ಅಲ್ಲಿಂದ ನಾವು ಮನೆಗೆ ಬಂದ್ವಿ. ನಾನು ಹಾಸ್ಪಿಟ್ಲಿಗೂ ಕೂಡ ಹೋಗಿದ್ದೆ, ಬಟ್ ನಮ್ಮ ಬ್ಯಾಡ್ ಲಕ್ಕು ಡಾಕ್ಟ್ರು ಬಂದಿರಲಿಲ್ಲ. ಅವ್ರು ಬೇಗನೆ ಬಂದು ಹೊಂಟೋದ್ರಂತೆ. ಸೊ ಹಾಗಾಗಿ ಅವ್ರು ಬಂದಿಲ್ಲ. ಅದಕ್ಕೆ ನಾನು ನಾಳೆ ತೋರಿಸ್ಕೊಂಡು, ನಾಳೆ ಇದ್ದು ನಾಳಿದ್ದು ಹೋಗಬೇಕು. ತೋರಿಸ್ಕೊಂಡು ಒಟ್ಟಿಗೆ ಟ್ಯಾಬ್ಲೆಟ್ ಎಲ್ಲ ಇಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮತ್ತೆ ನಾನು ಸೋಮವಾರ ಕೂಡ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನು ನಮ್ಮ ಅಕ್ಕ. ನೋಡೋಣ ಹೆಂಗಾಗುತ್ತೆ ಏನು ಅಂತ. ಇವಾಗ ಊಟ ಮಾಡಬೇಕು ಗೈಸ್. ನಮ್ಮಮ್ಮ ಉಪ್ಸಾರು ಮತ್ತು ಮುದ್ದೆ ಮಾಡಿದ್ದಾರೆ. ಸೊಪ್ಪೆಲ್ಲ ತಂದು ಸೊಪ್ಪು ಕಾಳೆಲ್ಲ ಮಾಡೋರೆ, ತೋರಿಸ್ತೀನಿ ಅದನ್ನು ಕೂಡ ಇವಾಗ ನಾನು. ಇದು ನಾರ್ಮಲ್ ನಾನು ಮಾಮೂಲಿ ಮಾಡ್ತೀನಲ್ಲ ಬೇಳೆ ತಡ್ನಿಕಾಳು ಹಾಕಿ ಉಪ್ಸಾರು, ಸೊ ಅದೇ ನಾನು ಜಾಸ್ತಿ ಮಾಡ್ತಿದ್ದಿದ್ದು. ನಾನು ಸೊಪ್ಪಾಕಿ ನಾನು ಮಾಡೇ ಇಲ್ಲ ಉಪ್ಸಾರನ್ನ, ತುಂಬ ದಿನ ಆಗಿತ್ತು. ಸೊ ನಮ್ಮಮ್ಮ ಮಾಡೋರೆ, ಇವತ್ತು ಊಟ ಮಾಡಬೇಕು. ಸೊ ಬನ್ನಿ ತೋರಿಸ್ತೀನಿ.
ನಮ್ಮಮ್ಮ ಬಿಸಿ ಬಿಸಿ ಮುದ್ದೆ ಕಟ್ತಾಯಿದ್ರು. ಸೊ ಅದಕ್ಕೆ ನಾನು ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೆ, ಬಿಸಿ ಬಿಸಿ ಮುದ್ದೆ ಕಟ್ತಾ ಇದ್ದಾರಲ್ಲ ಅಂತ. ಬಿಸಿ ಬಿಸಿಲಂತೂ ಮುದ್ದೆ ನಾವು ಕಟ್ಟೋದಕ್ಕೆ ಆಗಲ್ಲ, ಅಂದರೆ ಶೇಪೇ ಚೇಂಜ್ ಆಗಿಬಿಡುತ್ತೆ. ಸೊ ನಮ್ಮಮ್ಮಗೂ ಕೂಡ ಹಂಗೆ ಆಯ್ತಿತ್ತು. ಅಂದರೆ ಅವರು ಹೂ ಚುಚ್ತಾರೆ, ಬಟ್ಟೆ ಎಲ್ಲ ಒಗಿತಾರಲ್ವ, ಅದಕ್ಕೆ ಕೈ ಸ್ವಲ್ಪ ಇದ್ರ ಥರ, ಅಂದರೆ ಮುದ್ದೆ ಕಟ್ಟೋದಕ್ಕೆ ಆಗ್ತಾ ಇರಲಿಲ್ಲ. ನಾನು ಅದಕ್ಕೆ ನನಗೊಂದು ಚಿಕ್ಕ ಮುದ್ದೆ ಕಟ್ಟು, ಎರಡೇ ಮುದ್ದೆ ಕಟ್ಟಿದ್ಯಲ್ಲ ಅಂದ್ಕೊಂಡು ನನಗೊಂದು ಚಿಕ್ಕ ಮುದ್ದೆ ಕಟ್ಟಿಸ್ತಾ ಇದ್ದೆ ಇವಾಗ ನಾನು.
ಗೈಸ್, ನಮ್ಮ ಮಾಮ ಉಪ್ಪು ಸರ್ಕಾರ ಸ್ವಲ್ಪ ಆಡ್ಸವ್ರೆ, ಸ್ಟೋರ್ ಏನು ಮಾಡೋದಿಲ್ಲ ಅವರು, ಸ್ವಲ್ಪ ಸ್ವಲ್ಪ ಆಡಿಸ್ಕೋತಾರೆ. ನಾನಾದರೆ ಇದು ತುಂಬ ಆಡಿಸ್ಬಿಡ್ತಾ ಇದ್ದೆ, ಸ್ಟೋರ್ ಮಾಡ್ತೀನಲ್ಲ ಅದಕ್ಕೆ. ಇವಾಗ ಊಟ ಮಾಡೋದೇನೆ, ಎಲ್ಲ ತೊಗೊಬಂದು ಇಡ್ತವ್ರು ನಮ್ಮಮ್ಮ. ಇಲ್ಲಿ ಸೊಪ್ಪು ಕಾಳು.
ಗೈಸ್, ನನಗಿದು ಚಿಕ್ಕ ಮುದ್ದೆ ನೋಡಿ ಹಂಗೆ ಕಟ್ಟವ್ರೆ. <laughs> ಬಿಸಿ ಅಲ್ವಾ, ಅದು ಕಟ್ಟೋಕ್ಕೆ ಆಗಲ್ಲ, ಅದು ಚಿಕ್ಕ ಮುದ್ದೆ ನನಗೆ. ರೈಸ್ ಮಾಡಿದ್ದಾರೆ, ಮುದ್ದೆ ಮಾಡಿದ್ದಾರೆ. ಇನ್ನು ನಮ್ಮ ಅಣ್ಣ ಬಂದಿಲ್ಲ. ಸೊ ಇವಾಗ ನಾವು ಬಿಸಿ ಬಿಸಿ ಉಪ್ಸಾರು ಮುದ್ದೆನ ನಾನು ಇವಾಗ ತಿನ್ಕೊಬಿಡ್ತೀನಿ. ನಾನು, ನಮ್ಮಮ್ಮ, ಆಮೇಲೆ ನಮ್ಮ ಅಣ್ಣ ಬರ್ತಾನೆ. ಉಪ್ಸಾರು ನೋಡಿ ನೋಡಿ ಗಾಯ್ಸ್, ಗಮ್ ಅಂತ ಇದೆ. ಸ್ವಲ್ಪ ಸೊಪ್ಪೆಲ್ಲ ಹಂಗಂಗೆ ಹಾಕ್ಬಿಟ್ಟೈತೆ ನಮ್ಮಮ್ಮ. ಸೌಟು ಮಾತ್ರ ಎಷ್ಟು ಚಿಕ್ಕ ಪುಟಾಣಿ ಸೌಟು ಹಾಕೈತೆ. ಓಕೆ ಗಾಯ್ಸ್, ಊಟ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಗೈಸ್, ನಂದು ಇವಾಗ ಜಸ್ಟ್ ಊಟ ಆಯಿತು ಗೈಸ್. ಉಪ್ಸಾರು ಅಂತೂ ಸೀರಿಯಸ್ಲಿ ತುಂಬ ಚೆನ್ನಾಗಿತ್ತು. ನಾನಂತೂ ಉಪ್ಸಾರು ಅಂದರೆ ಎಲ್ಲ ಜಾಸ್ತಿ ತಿಂದೇ ತಿಂತೀರಲ್ವಾ, ಉಪ್ಸಾರು ಅಂದರೆ ಎಲ್ರಿಗೂ ಇಷ್ಟ ಅಲ್ವಾ. ಸೊ ನಾನು ಕೂಡ ಉಪ್ಸಾರು ಅಂದ್ಬಿಟ್ಟು ಜಾಸ್ತಿನೇ ತಿಂದ್ಬಿಟ್ಟೆ. ಇವಾಗ ನಾನು ಒಂಥರ ನಾವು ಮಾಡ್ಕೊಂಡು ತಿನ್ನೋದ್ಕಿಂತ ಯಾರಾದರೂ ಮಾಡಿಕೊಟ್ರೆ ಸ್ವಲ್ಪ ಜಾಸ್ತಿನೇ ಸೇರಿಸುತ್ತೆ. ಸೊ ಇವಾಗ ಊಟ ಆಯಿತು, ವಿಡಿಯೋ ಎಂಡ್ ಮಾಡೋ ಸಮಯನೂ ಕೂಡ ಆಯಿತು. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.